Rayakonda. ಲೇಖಕರು ಕರಣಂ ಪವನ್ ಪ್ರಸಾದ್. ಶುಭಾರಂಭ. ಬೆಳಗ್ಗೆಯೇ ಭಕ್ತಿಪರವಾದ ಚಾನಲಿನಲ್ಲಿ ವಿಷ್ಣು ಸಹಸ್ರನಾಮದೊಂದಿಗೆ ಚಾಲುಗೊಂಡಿದ್ದ ಮನೆಯ ಟಿವಿ ರಾತ್ರಿ ಒಂಬತ್ತಾದರೂ ಆಫ್ ಆಗಿರಲಿಲ್ಲ. ಈಗೊಂದು ಧಾರಾವಾಹಿ ಎದುರಲ್ಲಿ ಬರುತ್ತಿತ್ತು. ಆಗ ತಾನೇ ಕಿಟ್ಟಪ್ಪ, ಅಮ್ಮಿಯತ್ತೆ, ಕಿಟ್ಟಪ್ಪನ ಹೆಂಡತಿ ಅನಸೂಯ ಮತ್ತು ಮಗಳು ಮಾಲತಿ ಊಟ ಮಾಡಿ ಕುಳಿತಿದ್ರು. ಅನಸೂಯ ತಟ್ಟೆಯನ್ನೆಲ್ಲ ಎತ್ತಿಟ್ಟು ಗೋಮಾ ಸಾರಿಸಿ ಬಾಳೆಹಣ್ಣನ್ನು ಬಿಡಿಸುತ್ತಾ ಎಲ್ಲರಿಗೂ ನೀಡುತ್ತಿದ್ರು. ಒಂದು ಮೋಟು ಬಾಳೆಹಣ್ಣನ್ನು ಅಮ್ಮಿಯತ್ತೆಗೆ ನೀಡುವಾಗ, ಅತ್ತೆ, ಈ ಚಿನಾಲಿ ಬೋಸುಡಿದೆ ಆಟ. ಆ ಸುಹಾಸ್ಗೆ ಇವಳು ಕಿಡ್ನ್ಯಾಪ್ ಮಾಡಿರೋದು ಗೊತ್ತಿಲ್ಲ, ಗೊತ್ತಿದ್ರೆ ಸಿಕ್ಕಿ ಹಾಕಿಕೊಂಡು ಬಿಟ್ಟಿರೋಳು. ಈಗ ನೋಡಿ, ಕಾರು ಹತ್ಸಿ ಸಾಯಿಸಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅದೇ ಕಾರಿಗೆ ಸಿಕ್ಕು ಸಾಯಿಬೇಕು ಅವಳು ಎಂದರು. ಇನ್ನೇನು ಸಿಪ್ಪೆ ಸುಲಿದು ಬಾಯಲ್ಲಿಡುವಾಗ ಅಮ್ಮಿಯತ್ತೆಯು, ಅಯ್ಯೋ, ಅವನು ಬಂದು ಸೇರ್ಕೊಂಡಿದ್ದಾನಲ್ಲ ಮನೇಲಿ, ಅವನದೇ ಕುಮ್ಮಕ್ಕು, ಸುಮಂಗೆ ನೆಮ್ಮದಿನೇ ಇಲ್ಲ, ಮಿಟಿಕ್ಲಾಡಿ ಸಾಯಲ್ಲ ಅಷ್ಟು ಬೇಗ ಎಂದರು. ನೀವು ಇನ್ನೊಂದು ಚಾನಲಿನಲ್ಲಿ ಬರುವ ಮಹೇಶ್ವರ ಮಹಾತ್ಮೆ ನೋಡಲ್ವಾ? ನೀವು ತಾಮ್ರದ ತಾಳಿ ಬೆಳಗ್ಗೆ ನೋಡ್ತೀರಾ ಎಂಬಿತ್ಯಾದಿ ಮಾತು ಅವರಿಬ್ಬರ ನಡುವೆ ನಡೆಯುತ್ತಿರುವಾಗ ಮಾಲತಿ ಆ ಧಾರಾವಾಹಿ ಚಿನಾಲಿ ಬೋಸುಡಿಯ ಬ್ಲೌಸ್ ಡಿಸೈನ್ ಗಮನಿಸುತ್ತಿದ್ದಳು. ನಾನು ಅವಳಂತೆಯೇ ಡೀಪ್ ಹಿಡಿಸಿ ಲೇಸ್ ಡಿಸೈನ್ ಮಾಡಿಸಿಕೊಂಡ್ರೆ ಹೇಗಿರುತ್ತೆ, ಮದುವೆಗೆ ಈ ರೀತಿಯೇ ನೆಕ್ ಹಿಡಿಸಿ ಹೊಲಿಸಬೇಕು ಎಂದು ಆಲೋಚಿಸುತ್ತಿದ್ದಳು. ಧಾರಾವಾಹಿಯ ಹೀರೋನಿಂದ ಚಿನಾಲಿ ಬೋಸುಡಿ ಕಾರಲ್ಲಿ ತಪ್ಪಿಸಿಕೊಳ್ಳುತ್ತಿರುವ ದೃಶ್ಯವನ್ನ ಎಂಜಾಯ್ ಮಾಡುತ್ತಿದ್ದ ಕಿಟ್ಟಪ್ಪ ಏನೋ ನೆನಪಾದವರಂತೆ, ಲೇ ಇವಳೇ, ನ್ಯೂಸ್ ಹಾಕು ನ್ಯೂಸು ಎಂದು ಬೆಚ್ಚುವಂತೆ ಹೇಳಿದರು. ಅವರ ಹೆಂಡತಿ ಕ್ಯಾರೇ ಎನ್ನಲಿಲ್ಲ. ತಾವೇ ಎದ್ದು ರಿಮೋಟ್ ಹಿಡಿದು ಬದಲಿಸಿದಾಗ ವಿಧಾನಸಭಾ ಚುನಾವಣೆಯ ಭರಾಟೆಯ ವರದಿ ಅದರಲ್ಲಿ ಪ್ರಸಾರವಾಗುತ್ತಲಿತ್ತು. ಅಮ್ಮಿ, ನೀನಾರಿಗೆ ಈ ಸಲ ಎಂದು ಕಿಟ್ಟಪ್ಪ ಕೇಳುವ ಹೊತ್ತಿಗೆ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವನು ಕೆಲಸ ಮಾಡಿದ್ದಾನೆ, ನೋಡೋಣ. ಚೇರಿನಿಂದ ಮುಂದೆ ಬಂದ ಕಿಟ್ಟಪ್ಪ, ಏನಮ್ಮಿ ನೀನು, ನಾವು ಬ್ರಾಹ್ಮಣರೇ ಬಿಜೆಪಿಗೆ ಹಾಕ್ಲಿಲ್ಲ ಅಂದ್ರೆ ಇನ್ನಾರು ಹಾಕ್ತಾರೆ? ಇಲ್ಲಿ ನೋಡ್ಬೇಕು ಹೇಗೆ ಆಡ್ತಾರೆ ಅಂತ. ನಮ್ಮ ಇಲಾಖೆಯಲ್ಲಂತೂ ಕೇಳಂಗೇ ಇಲ್ಲ, ಇತರೆಯವರದೇ ದರ್ಬಾರು. ನೋಡೋಣ ಬಿಡೋ, ಯಾರು ಒಬ್ರಿಗೆ ಹಾಕೋಣ. ಅಮ್ಮಿ ಅತ್ತೆಗೆ ಆ ಮಾತಿನಲ್ಲಿ ಆಸಕ್ತಿ ಇರಲಿಲ್ಲ. ಪುನಃ ಕೆದಕಿದ ಕಿಟ್ಟಪ್ಪ, ದೇಶ ಉಳಿಬೇಕಂದ್ರೆ ಬಿಜೆಪಿ ಬರಬೇಕು ಎಂದು ನಿರ್ಣಯ ಹೊರಡಿಸಿದಾಗ ಮಧ್ಯ ಬಾಯಿ ಹಾಕಿದ ಮಾಲತಿ, ದೇಶದ್ದು ಬೇಡ, ರಾಜ್ಯದ ಮಾತಾಡಿ ಈಗ, ಇವರು ಬಂದ್ರೆ ಅಷ್ಟೇ ಎಂದಳು. ಕುಪಿತರಾದ ಕಿಟ್ಟಪ್ಪ, ಹ್ಞೂ ಹೋಗಿ ಹಾಕ ಅವರಿಗೆ, ದೋಚಿ ದೋಚಿ ಇಡ್ತಾರೆ.
ಮಾಲತಿ ತಾನು ಯಾರಿಗೂ ಮತ ಹಾಕಲ್ಲ, ನೋಟ ಒತ್ತುತ್ತೇನೆ ಎಂದಾಗಲಂತೂ ಕಿಟ್ಟಪ್ಪ ಚೇರಿನಿಂದ ಎದ್ದೇ ಬಿಟ್ಟರು. ಅದನ್ನ ಹಾಕಾಕೆ ಅಲ್ಲಿಗೆ ಯಾಕೆ ಹೋಗ್ತೀಯಾ, ಮನೇಲಿ ಬಿದ್ಕೊಂಡ್ರೆ ಆಯ್ತು. ಮಧ್ಯೆ ಪ್ರವೇಶಿಸಿದ ಅನಸೂಯ, ಇಲ್ಲ ಕಣೆ, ಎಷ್ಟು ಒಳ್ಳೇದಾಗಿದೆ ಗೊತ್ತಾ ಎಂದು ಶುರು ಮಾಡಿ ತಮಗೆ ಬಂದ ವಾಟ್ಸ್ಆ್ಯಪ್ ಫಾರ್ವರ್ಡ್ಗಳನ್ನೆಲ್ಲ ವಿಶ್ಲೇಷಿಸಿದರು. ಉಗ್ರರ ರುಂಡ ಚೆಂಡಾಡಲು ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್ ಕಳಿಸಿರುವ ನಮ್ಮ ಪ್ರಧಾನಿ, ಪಾಕಿಸ್ತಾನ ಪೀಸ್ ಪೀಸ್ ಎಂಬ ಮೆಸೇಜು ಕೂಡ ಅವರ ಬಳಿಯಿತ್ತು. ಮಾಲತಿಯ ತಾಳ್ಮೆ ಕೆಟ್ಟು, ಅಮ್ಮ ಅವೆಲ್ಲ ಫೇಕ್ ಎಂದು ಮೂದಲಿಸಿದಳು. ಇಲ್ಲ ಕಣೆ, ಮೊನ್ನೆ ದುಬೈಯಿಂದ ಹರೀಶ ಬಂದಿದ್ನಲ್ಲ, ಅವನೂ ಹೇಳ್ತಿದ್ದ ಫಾರಿನ್ನಲ್ಲೆಲ್ಲ ಫೇಮಸ್ ಅಂತೆ ಎಂದು ಅವಳ ಅಜ್ಞಾನವನ್ನು ತಿದ್ದುವ ದನಿಯಲ್ಲಿ ಅನಸೂಯ ನಿಧಾನವಾಗಿ ಹೇಳಿದರು. ನಾನಂತೂ ನೋಟಾನೇ ಒತ್ತೋದು ಎಂದು ಮಾಲತಿ ಗಂಭೀರವಾಗಿ ಮತ್ತೊಮ್ಮೆ ಹೇಳಿದಳು. ನನಗೆ ಗೊತ್ತಿಲ್ವಾ ಇವರ ನರಿಬುದ್ಧಿ, ಹೀಗೆ ಹೇಳೋರೆಲ್ಲ ಕಾಂಗ್ರೆಸ್ಗೆ ಒತ್ತೋದು ಎಂದು ಕಿಟ್ಟಪ್ಪ ಅಣಕಿಸಿದರು. ಇದು ಬಗೆಹರಿಯದ ಮಾತುಕತೆ ಅನ್ನಿಸಿ ಅಮ್ಮಿಯತ್ತೆ ಗಟ್ಟಿದನಿಯಲ್ಲಿ ಚಿನಾಲಿ ಬೋಸುಡಿಯ ಧಾರಾವಾಹಿಯನ್ನೇ ಹಾಕಬೇಕೆಂದು ಒತ್ತಾಯಿಸಿದರು. ಅನಸೂಯ ಕೂಡ ಇದನ್ನೇ ಅನುಮೋದಿಸಿದರು. ಮಾಲತಿ ಮತ ಹಾಕಲಿಲ್ಲ. ನ್ಯೂಸೇ ಇರಲಿ ಎಂದು ಕಿಟ್ಟಪ್ಪ ರಿಮೋಟ್ ಹಿಡಿದಿಟ್ಟುಕೊಂಡರು. ಆದರೂ ಬಹುಮತ ಧಾರಾವಾಹಿಗೆ ಇದ್ದಿದ್ದರಿಂದ ಪ್ರಜಾಪ್ರಭುತ್ವದ ಆಶಯ ಸಫಲಗೊಂಡು ಪುನಃ ಟಿವಿಯಲ್ಲಿ ಧಾರಾವಾಹಿಯೇ ಬಂದಿತು. ಆದರೆ ಚಿನಾಲಿ ಬೋಸುಡಿ ಕಾರು ತೆಗೆದುಕೊಂಡು ಹೋದವಳು ಅಪಘಾತದಲ್ಲಿ ಸತ್ತಳೋ ಇಲ್ಲವೋ ಎಂಬ ಕುತೂಹಲ ಘಟ್ಟದಲ್ಲಿ ಎಪಿಸೋಡ್ ಮುಗಿದು ಹೋಗಿತ್ತು. ನಿಮ್ಮ ನ್ಯೂಸ್ ಮನೆ ಹಾಳಾಯ್ತು, ಒಳ್ಳೆ ಸೀನ್ ಮಿಸ್, ನಾಳೆ ಗಂಡಿನ ಕಡೆಯವರು ಬೇರೆ ಬರ್ತಾರೆ, ರಿಪೀಟ್ ಕೂಡ ನೋಡಕ್ಕಾಗಲ್ಲ ಎಂದು ಶುರು ಮಾಡಿದ ಅನಸೂಯ ಗಂಡನಿಗೆ ಮಂಗಳ ಹಾಡಿದರು. ನಾಳೆಯ ಗಂಡಿನ ಕಡೆಯವರಿಗೆ ಅವರೇ ಕಾಳು ಉಪ್ಪಿಟ್ಟು ಮಾಡುವುದೋ ಅಥವಾ ತರಕಾರಿ ಉಪ್ಪಿಟ್ಟು ಮಾಡುವುದೋ ಎಂಬ ಗೊಂದಲದಲ್ಲಿಯೇ ಅನಸೂಯ ಮಲಗಿದರು. ಅಮ್ಮಿಯತ್ತೆ, ಕಿಟ್ಟಪ್ಪ ಅದಾಗ್ಲೇ ಒಂದು ಸುತ್ತು ನಿದ್ದೆ ತೆಗೆದಿದ್ರು. ಮಾಲತಿ ಹೊದಿಕೆಯೊಳಗೆ ಇನ್ನೂ ಮೊಬೈಲ್ ನೋಡುತ್ತಲೇ ಇದ್ದಳು. ಹುಡುಗನ ಕಡೆಯವರು ಬೆಂಗಳೂರು ನಿವಾಸಿಗಳಾದರೂ ಮೂಲ ತೆಲುಗು ಸೀಮೆಯವರು. ಬೆಂಗಳೂರಿನಿಂದ
Sample complete. Ready to continue?